ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ 5:30ಗೆ ಎದ್ವಿ ನಾವು. 5:30ಗೆ ಎದ್ದು ಅಂಗಳ ಕಸ ಎಲ್ಲ ಹುಡುಗಿ, ಮನೆ ಕಸ ಹುಡುಗಿ, ಬಂಡೆ ತೊಳೆಯೋದು ಎಲ್ಲ ಆಯಿತು. ಈಗ ರಂಗೋಲಿ ಹಾಕಬೇಕು. ರಂಗೋಲಿ ಹಾಕೋದಕ್ಕೆ ಅಂತ ಹೊರಗಡೆ ಬಂದೆ. ಹಾಗೆ ಲಾಗ್ ಮಾಡಿದ್ರಾಯ್ತು, ಇವತ್ತಿನ ದಿನಚರಿ ಏನಿದೆ ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು ಅಂತ ವಿಡಿಯೋ ಮಾಡ್ತಾಯಿದ್ದೆ. ನೋಡಿರಿ, ರಂಗೋಲಿ ಹಾಕ್ತಾಯಿದ್ದೀನಿ ನಾನು. ನಮ್ಮ ಮನೆಯವರು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು, ನಾನು ಹೊರಗಡೆ ರಂಗೋಲಿ ಹಾಕ್ತಾಯಿದ್ದೆ. ಇವತ್ತು ಮಕ್ಕಳು ಸ್ಕೂಲ್ ಕೂಡ ಇಲ್ಲರಿ, ಇವತ್ತು ರಜೆ ಕೊಟ್ಟಾರ, ಶಾಲೆಗೆ ಹೋಗಿಲ್ಲ ಅವರು. ಗೌರ್ಮೆಂಟ್ ಹಾಲಿಡೇ ಐತಿ ಇವತ್ತು, ಗೌರ್ಮೆಂಟ್ ರಜೆ ಕೊಟ್ಟಿದ್ದಾರೆ. ಯಾಕಂದರೆ ಅವ್ರದ್ದು ಶಿಕ್ಷಕರ ದಿನಾಚರಣೆದು ಫಂಕ್ಷನ್ನು ಇವತ್ತು ಮಾಡ್ಲಿಕತ್ತಾರಂತ, ಅದಕ್ಕೋಸ್ಕರ ಟೀಚರ್ಸ್ ಎಲ್ಲರೂ ಅದು ಫಂಕ್ಷನಿಗೆ ಹೋಗ್ತಾರೆ. ಹಂಗಾಗಿ ಗೌರ್ಮೆಂಟ್ ಸ್ಕೂಲೆಲ್ಲ ಇವತ್ತು ರಜೆ ಕೊಟ್ಟಾರ. ಇವತ್ತು ಹುಣ್ಣಿಮೆನೂ ಐತ್ರಿ. ಬಂಡಿ ಗಿಂಡಿ ಎಲ್ಲ ತೊಳೆದ್ವಿ. 5:30ಗೆ ಎದ್ದಿದ್ವಿ ನಾವು. ನೀರು ಕೂಡ ಬಂದಿದ್ವು, ನೀರು ಕೂಡ ಹಿಡಿದ್ವಿ. ಎಲ್ಲ ನೀರು ಹಿಡಿದ ಮೇಲೆ ಎಲ್ಲ ಆದಮೇಲೆ ನಾನು ಲಾಸ್ಟ್ ರಂಗೋಲಿ ಹಾಕಿದೆ. ರಂಗೋಲಿ ಹಾಕಿಬಿಟ್ಟು ಒಳಗಡೆ ಹೋದ್ನೆ ರೀ ನಾನು. ಒಳಗಡೆ ಹೋಗ್ಬಿಟ್ಟು ಮನೆಯಲ್ಲಿ ನಮ್ಮ ಮನೆಯವರು ಪೂಜೆ ಮಾಡಾಕತ್ತಿದ್ರು. ನೋಡ್ರಿ, ಇದು ನಮ್ಮ ಮನೆ ಹೊರಗೈತಿ. ಒಳಗಡೆ ಇದು ನೋಡ್ರಿ ನಮ್ಮ ಅಂಗಡಿ. ಇದು ನಮ್ಮ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಸಣ್ಣ ಅಂಗಡಿ. ಈ ಅಂಗಡಿ ಸಣ್ಣದಾಗಿದ್ರೂ ಸ್ವಲ್ಪ ವ್ಯಾಪಾರ ಪರವಾಗಿಲ್ಲ ರೀ, ಆಗ್ತದೆ. ನಾನು ಅಷ್ಟರೊಳಗೆ ಚಾನು ಇಟ್ಟು ಹೋಗಿದ್ದೆ. ನಾನು ಬಂದು ಸಣ್ಣ ಮಾಡಿದ್ದು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಅಂಗಡಿ ಹೆಂಗೈತಿ. ಇವತ್ತು ಹುಣ್ಣಿಮೆ ಎಲ್ಲ ಅದು ನಾವು ಮನ್ಯಾಗ ವರಮಹಾಲಕ್ಷ್ಮಿ ಪೂಜೆ, ಸತ್ಯನಾರಾಯಣ ಪೂಜೆ ಎರಡೂ ಒಮ್ಮೆಲೇ ಮಾಡಿದ್ವಿ. ಅದು ಕಾಯಿ ಕಟ್ಟಕತ್ತಿದ್ರು ನಮ್ಮ ಮನೆಯವರು. ಅದು ಸತ್ಯನಾರಾಯಣಕ್ಕೆ ಎರ್ಸಿದ ಕಾಯಿ ಇರ್ತೈತಲ್ಲ, ಒಡ್ದಿರಂಗಿಲ್ಲ ರೀ ನಾವು. ಅದಕ್ಕೆ ಮನ್ಯಾಗ ಹಿಂಗೆ ಬಾಗಿಲಿಗೆ ಕಟ್ತೀವಿ ರೀ ನಾವು ವರ್ಷ. ಅದನ್ನು ಅವರು ಕಟ್ಟಕತ್ತಿದ್ರು. ನಾನು ಒಳಗಡೆ ಚಾನು ಇಟ್ಟಿದ್ದೆ, ಚಾನು ಮಾಡಕತ್ತಿದ್ದೆ. ಹಾಗೆ ಇಲ್ಲಿ ನನ್ನ ಮಕ್ಕಳು, ನನ್ನ ಮಗಳು ಬ್ರಷ್ ಮಾಡಕತ್ತಿದ್ಲು. ನನ್ನ ಮಗಂದು ಬ್ರಷ್ ಮಾಡೋದು ಮುಗೀತು. ನನ್ನ ಮಗಳು ಬ್ರಷ್ ಮಾಡಕತ್ತಿದ್ಲು. ನಾನು ಬೇಗ ಬೇಗ ಬರ್ರಿ, ಬೇಗ ಬೇಗ ಬರ್ರಿ ಅಂತಿದ್ದೆ. ಆದರೂ ಯಾಕೋ ವಿಡಿಯೋ ಬರ್ತಾಯಿಲ್ಲ. ಇದು ನೋಡ್ರಿ, ಇದು ಹೊರಗಡೆ ನೋಡ್ರಿ ಹೆಂಗೆ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ ಇಲ್ಲಿ. ನಾವು ಚಾನು ಹಾತ್ರಿ, ಚಾನು ಕುಡ್ಕೊಂಡು ಬಂದು ಚಾ ಎಲ್ಲ ಮಾಡಿ ಸ್ನಾನ ಮಾಡಿಬಿಟ್ಟು ಬಟ್ಟೆ ಒಗೆದಾಕಿ ನಾನು ಬಂದು ಇಲ್ಲಿ ನಾಷ್ಟಾಕ ಇವತ್ತು ಉಪ್ಪಿಟ್ಟು ಮಾಡಿದ್ರೆ ಆತಂತ ನಾಷ್ಟಾಕ ಉಪ್ಪಿಟ್ಟು ಮಾಡಬೇಕಂತ ಕುಂತೀನಿ ರೀ. ರವೆ ಹುರ್ಕೊಳಕತ್ತಿದ್ದೆ ನಾನು. ರವೆ ಹುರ್ಕೊಳಕತ್ತಿದ್ದೆ, ಉಪ್ಪಿಟ್ಟು ಮಾಡ್ತೀನಿ ರೀ ನಾನು ಇವತ್ತು ನಾಷ್ಟಕ್ಕೆ. ಏನು ಮಾಡ್ಬೇಕು ರೀ ನಾಷ್ಟಕ್ಕೆ? ದಿನ ಒಂದಕ್ಕೂ ದಿನ ಒಂದಕ್ಕೆ ಅಂದ್ರೇನಿಲ್ಲ, ದಿನ ರೊಟ್ಟಿ ಅದನ್ನು ಪಲ್ಯ ಮಾಡಿಬಿಡ್ತೀವಿ, ಉಂಡು ಬಿಡ್ತಾರೆ. ನಾಷ್ಟ ಮಾಡಿದರೆ ಏನಪ್ಪ ಮಾಡೋದು ಅನ್ಸತ್ತೆ. ಒಬ್ರು ಉಪ್ಪಿಟ್ಟು ತಿಂತಾರೆ, ಒಬ್ರು ಉಪ್ಪಿಟ್ಟು ತಿನ್ನಂಗಿಲ್ಲ, ಒಬ್ರು ಒಗ್ಗರಣೆ ತಿಂತಾರೆ, ಒಬ್ರು ಒಗ್ಗರಣೆ ತಿನ್ನಲ್ಲ. ನನಗಂತೂ ಸಾಕಾಗೋಗೈತೆ ರೀ ನಾಷ್ಟದ ಸಲುವಾಗಿ. ದೋಸೆ ಪಡ್ಡು ಅದನ್ನು ಹಾಕಿದ್ರೆ ಚಂದ ಮಧ್ಯಾಹ್ನ ತನಕ ಅದನ್ನು ಆಗ್ಬಿಡ್ತೈತೆ ರೀ. ನನ್ನ ಮಕ್ಕಳು ಮನ್ಯಾಗ ಇದ್ನಂದ್ರೆ ಮತ್ತೆ ಮತ್ತೆ ಒಳ್ಳೊಳ್ಳೆ ಹಾಕ್ಕೊಡು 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 ಅಂತಾರೆ ರೀ. ಹಾಕಾಕ ಬೇಸ್ರ ಬರ್ತೈತೆ ಅದು.
ಹಾಗಾಗಿ ಅದಕ್ಕೆ ಉಪ್ಪಿಟ್ಟು ಮಾಡಿದ್ರೆ ಆತು, ಜಲ್ದಿ ಆಗುತ್ತಂತ, ಜಲ್ದಿ ಉಪ್ಪಿಟ್ಟು ಮಾಡಿದ್ರೆ ಆತಂತ ಉಪ್ಪಿಟ್ಟು ಮಾಡಿಬಿಟ್ನೆ ರೀ ನಾನು. ಇವತ್ತು ಅದ್ರಾಗ ಕೆಲಸಗಳು ಭಾಳ ಇದ್ದವು ರೀ. ಜೋಳ ಹಾಕೋದು ಬಿಸಿಲಿಗೆ, ಅದು ಜರಡಿ ಹಿಡಿಬೇಕಾಗಿತ್ತು, ಸ್ವಲ್ಪ ನುಸಿ ಆಗಿದ್ವು. ಹಾಗಾಗಿ ಏನಾದರೂ ಒಂದು ಮಾಡ್ಕೊಂಡು ತಿಂದು ಪಟ್ ಅಂತ ಅದನ್ನೆಲ್ಲ ಕೆಲಸ ಮಾಡಿದ್ರೆ ಆತಂತ ನಾನು ಉಪ್ಪಿಟ್ಟು ಮಾಡಿದ್ನಿ. ಮತ್ತು ಹಂಗೆ ನನ್ನ ಬಟ್ಟೆ ಹೊಲಿಯೋನು ಇದ್ದವು ರೀ. ಬಟ್ಟೆನೂ ಬಂದವು, ಬ್ಲೌಸ್ ಹೊಲಿಯೋದು, ಸೀರೆ ಪಿಕೋ ಫಾಲ್ಸ್ ಮಾಡೋವು ಬಂದವು, ಅವೂ ಮಾಡ್ಬೇಕು ರೀ ನಾನು. ಈಗ ನೋಡಿರಿ, ಉಪ್ಪಿಟ್ಟು ಮಾಡಕತ್ತಿದ್ದೆ ನಾನು. ರವೆ ಹುರ್ಕೊಂಡಿಟ್ಟೆ, ಉಪ್ಪಿಟ್ಟು ಮಾಡಕತ್ತಿದ್ನೆ. ಉಪ್ಪಿಟ್ಟು ಮಾಡಿಬಿಟ್ಟು ಮತ್ತು ಇನ್ನು ಮಂಡಾಳು ಮಾಡ್ಬೇಕಂತಂದು ಮಂಡಾಳು ಹುರ್ಕೊಳಕತ್ತಿದ್ದೆ ನಾನು. ಫಸ್ಟು ಸಪ್ಪನ್ ಮಂಡಾಳು ನಾನು ಬಿಸಿ ಮಾಡಿ ಹುರ್ಕೊಂಬಿಡ್ತೀನಿ ರೀ. ಕುರು ಕುರು ಅನ್ನೋ ತನಕ ನಾನು ಸಪ್ಪನ್ ಮಂಡಾಳ ಹುರ್ಕೊಂಬಿಡ್ತೀನಿ. ಆಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಟು ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿ ಆಮೇಲೆ ಕಲಸ್ತೀನಿ ರೀ. ಅಂದರೆ ಖಾರ ಉಪ್ಪು ಹಾಕಿಂದನೂ ಹುರ್ಕೊಬೋದು, ಅಂದ್ರೆ ಸರಿ ಅನಿಸಲ್ಲ. ನಾನು ಅದಕ್ಕೆ ಈಗ ಜಲ್ದಿನ ಹುರ್ಕೊಂಬಿಡ್ತೀನಿ ಅವ್ನು ಸಪ್ಪಂದು. ಈಗೆಲ್ಲ ಆತು ನೋಡಿರಿ. ಇವತ್ತಿಷ್ಟು ಕೆಲಸ ಐತೆ ನೋಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ರೀ.